ನಮಸ್ಕಾರ ಸ್ನೇಹಿತರೆ, ಅಂಜಲಿ ಅಂಜಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ದಯವಿಟ್ಟು ಶೇರ್ ಮಾಡಿ, ನಿಸ್ಸಹಾಯಕರಿಗೆ ಸಹಾಯ ಆಗಲಿ. ನಾನು ಯಾವುದೇ ವಿಡಿಯೋ ಮಾಡಿದ್ರೂ ನಾನು ಸುಳ್ಳು ಹೇಳಲ್ಲ. ಏನು ಹೇಳಿ, ನನಗೆ ಅವಶ್ಯಕತೆಯೂ ಇಲ್ಲ, ನನಗೆ ರಿಸಲ್ಟ್ ಬೇಕಷ್ಟೇ. ಯಾವುದೇ ಕಾಯಿಲೆಗಳು ವಾಸಿಯಾಗೋಕ್ಕೆ ನಾನು ಮೆಡಿಷನ್ ಕೊಟ್ಟರು ನನಗೆ ರಿಸಲ್ಟ್ ಬೇಕಷ್ಟೇ. ನನಗೆ ದುಡ್ಡು ಮಾಡೋ ವ್ಯಾಮೋಹ ಇಲ್ಲ. ಇರೋದರಲ್ಲಿ ಏನು ಖರ್ಚು ಬೀಳುತ್ತೋ ಅದನ್ನು ಮಾತ್ರ ನಾನು ಮಾಡ್ತಾಯಿರ್ತೀನಿ. ನೋಡಿ, ಪಟಿಕ ಭಸ್ಮವನ್ನು ಮಾಡ್ತಾಯಿದ್ದೀನಿ. ಇದು ಸಂಜೀವಿನಿ, ಎಲ್ಲ ಕಾಯಿಲೆಗಳಿಗೂ ಸಂಜೀವಿನಿ. ಕಿಡ್ನಿ ಸ್ಟೋನು, ಥೈರಾಯ್ಡು ಮತ್ತು ಹೆಣ್ಮಕ್ಳ ಗರ್ಭಕೋಶದ ಸಮಸ್ಯೆಗಳು, ಯಾವುದೇ ಸಮಸ್ಯೆ ಇರಲಿ, ಇದನ್ನು ನಾವು ಒಂದು ಪ್ರಮಾಣದಲ್ಲಿ ಕೊಟ್ಟಾಗ ಅದು ಒಳ್ಳೆ ಕಾರ್ಯವನ್ನು ಮಾಡುತ್ತೆ. ಇದರಲ್ಲಿ ಎರಡು ಮಾತೇ ಇಲ್ಲ. ನಾವು ಇದನ್ನು ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದೀವಿ. ಇದು ಎರಡನೇ ಪುಟ ಇಟ್ಟಿರ್ತಾ ಇರೋದು. ಫಸ್ಟ್ನೇ ಪುಟ ಆಯಿತು, ಫಸ್ಟ್ನೇ ಪುಟ ನೀರಾಗಿರುತ್ತೆ. ಈಗ ಎರಡನೇ ಪುಟ ಇಟ್ಟಿರ್ತೀನಿ, ಎರಡನೇ ಪುಟ ಇಟ್ಟು ಮಾಡ್ತಾಯಿದ್ದೀನಿ. ಇದರಲ್ಲಿರ್ತಕ್ಕಂಥ ನೀರಿನಂಶ ಎಲ್ಲ ತೆಗಿಬೇಕು. ಇದು ಹೋಗ್ತಾಯಿದೆ. ಇದು ಎರಡನೇ ಪುಟ. ಈಗೇನು ಅಷ್ಟಾಗಿರಲ್ಲ, ಫಸ್ಟ್ನೇ ಪುಟದಲ್ಲೇ ಹೋಗ್ಬಿಟ್ಟಿರುತ್ತೆ. ಬಟ್ ಆದರೆ ಏನು ಇರಲ್ಲ. ದಯಮಾಡಿ ಪ್ರತಿಯೊಂದು ಕಾಯಿಲೆಗೂ ಇದು ರಾಮಬಾಣ ಅಂತ ಹೇಳಿ ಸಂಜೀವಿನಿ. ಇದು ಸೆಕೆಂಡ್ ಪಾರ್ಟಾಗಿ ಬರುತ್ತೆ, ಬಂದಿದೆ. ಫಸ್ಟ್ ಪಾರ್ಟು ಬಿಡುಗಡೆ ಆಗಿದೆ. ಯಾವುದೇ ಕಾಯಿಲೆಗೆ ಎಲ್ಲರೂ ನಂಬಿಕೆ ಕೊಡಿ, ನಂಬಿಕೆ ಇಡಿ. ಆಯುರ್ವೇದದಲ್ಲಿ ಕಾಯಿಲೆಗಳು ಗ್ಯಾರಂಟಿ ಇರುತ್ತೆ. ಅಂದರೆ ಸತತವಾಗಿ ತಗೊಬೇಕು. ಒಂದು ತಿಂಗಳು ತಗೊಂಬಿಟ್ಟು ಇನ್ನೊಂದು ತಿಂಗಳು ಬಿಟ್ಬಿಡೋದಲ್ಲ. 15 ದಿವಸಕ್ಕೆ ಯಾವುದೂ ಆಗಲ್ಲ. ವರ್ಷಾನುಗಟ್ಟಲೆ ಕಾಯಿಲೆಗಳು ಇರ್ತಾರೆ. 10 ದಿವಸದಲ್ಲಿ ಅವ್ರಿಗೆ ಒಂದೇ ದಿವಸದಲ್ಲಿ ರಿಸಲ್ಟ್ ಕೊಟ್ಬಿಡ್ಬೇಕು. 10 ವರ್ಷ, 10 ವರ್ಷದಿಂದ ನರಳಿ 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 ಇರ್ತಾರೆ. ಆಯುರ್ವೇದಕ್ಕೆ ಬಂದರೆ ಒಂದೇ ದಿವಸಕ್ಕೆ ಎಲ್ಲಿ ಕಮ್ಮಿ ಆಗಲಿಲ್ಲ ಅಂತಾರೆ. ಹಾಂ, 10 ವರ್ಷ 20 ವರ್ಷ ಆ ಕಾಯಿಲೆಗಳೆಲ್ಲ ನಿಧಾನಕ್ಕೆ ವಾಸಿ ಆಗ್ತವೆ. ಆದ್ದರಿಂದ ಇದರಿಂದ ಎರಡು ಮಾತೇ ಇಲ್ಲ ಸ್ನೇಹಿತರೆ. ಭಸ್ಮ, ಪಟಿಕ ಭಸ್ಮ ಆಯಿತು, ಒಂದಲ್ದಿರ 10 ತಗೋ.
ಗ್ಯಾಸ್ ಕೊಡಿಸ್ತಾರೆ ಒಂದ.
ಆಗಲೇ ಪ್ಲ್ಯಾನು. Okay, thank you. ದಯಮಾಡಿ ಶೇರ್ ಮಾಡಿ. ಪಟಿಕ ಭಸ್ಮ ಎಲ್ಲ ಕಾಯಿಲೆಗೂ ಸಂಜೀವಿನಿ. ಇದನ್ನು ಮಾಡೋದು ತುಂಬ ಕಷ್ಟ, ಆದರೂ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ಸೆಕೆಂಡ್ನೇ ಭಾಗ ಆಗಿರುತ್ತದೆ. ಶೇರ್ ಮಾಡಿ, ದಯವಿಟ್ಟು ಶೇರ್ ಮಾಡಿ, ಅಸಹಾಯಕರಿಗೆ ಸಹಾಯ ಆಗಲಿ. ನಾನು ಯಾವುದೇ ಇದನ್ನು ಸುಳ್ಳು ಹೇಳಲ್ಲ. Okay, thank you, thank you. ಸುಳ್ಳು ಹೇಳಿ ಮೆಡಿಷನ್ ಕೊಡೋದು ಬೇಡ, ನನ್ನ ತೀರ್ಮಾನ. ಶಕ್ತಿ ಇದೆ, ಇದ್ರಾಗೊಂದು ತಾಕತ್ತಿರುತ್ತೆ. ಪ್ರತಿಯೊಂದು ಸಸ್ಯಗಳಲ್ಲೂ ತಾಕತ್ತಿರುತ್ತೆ, ಶಕ್ತಿ ಇರುತ್ತೆ. ಇದನ್ನು.